ಹಾಯ್ ಎಲ್ಲರಿಗೂ, soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತಿನ ಹೊಸ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಬೆಳಗಿನ ತಿಂಡಿಗೆ ನಾನು ಉದ್ದಿನ ದೋಸೆ ಹಾಗೆ ಬೀಟ್ರೂಟ್ ಪಲ್ಯನ ಕಾಂಬಿನೇಷನ್ ಆಗಿ ತಿಂತಾಯಿದ್ದೀನಿ. ತಿಂಡಿ ಎಲ್ಲ ತಿಂದಾದಮೇಲೆ ನಾನು ಬೇರೆ ಏನು ವ್ಲಾಗನ್ನು ಮಾಡೋಕ್ಕೆ ಹೋಗಲಿಲ್ಲ. ಬೇರೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸಾಂಬಾರು ಕೂಡ ಮಾಡಿದ್ದೀನಿ. ಇಲ್ಲಿ ನಾನು ನುಗ್ಗೆಕಾಯಿ, ಬೀನ್ಸು, ಆಲೂಗಡ್ಡೆ ಎಲ್ಲ ಮಿಕ್ಸ್ ವೆಜಿಟೇಬಲ್ ಹಾಕ್ಬಿಟ್ಟು ಸಾಂಬಾರನ್ನು ಮಾಡಿದ್ದೀನಿ. ಸಾಂಬಾರು ಕೂಡ ಕುದೀತಾ ಇದೆ. ಪಲ್ಯದ ಪೌಡ್ರನ್ನು ಮಾಡ್ಕೊಂಬಿಡೋಣ, ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೆಲಸನೆಲ್ಲ ಮುಗಿಸ್ಬಿಟ್ಟು ಸಾಂಬಾರು ಕೂಡ ಮಾಡಿ ಮುಗಿಸಿ ಆಯಿತು. ಇವಾಗ ಮೆಣಸನ್ನು ಹುರ್ಕೋತಾ ಇದ್ದೀನಿ. ಡ್ರೈ ಆಗಿ ಹುರ್ಕೋತಾ ಇದ್ದೀನಿ, ಏನು ಎಣ್ಣೆ ಏನೂ ಹಾಕೋತಾ ಇಲ್ಲ, ಡ್ರೈ ಆಗಿ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಚೊಟ್ಟಿದೆ ಅದರದ್ದು, ಅದನ್ನು ತೆಗಿಬೇಕಲ್ವ, ಹಾಗಾಗಿ ಫಸ್ಟು ಹುರ್ಕೊಂಡು ಸ್ವಲ್ಪ ತಣ್ಣಗಾಗಲಿ ಅಂತ ಪೇಪರ್ ಮೇಲೆ ಹಾಕೋತಾ ಇದ್ದೀನಿ. ನಾನು ಬ್ಯಾಡಗಿ ಮೆಣಸನ್ನು ಊರಿಂದನೇ ತರಿಸೋದು ಯಾವಾಗಲೂ. ಇದು ಸ್ವಲ್ಪ ಚೊಟ್ಟಿದೆ, ಊರಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತಿದ್ದೆ ಯಾವಾಗಲೂ. ಇವಾಗ ಈ ಈ ಸಲ ಟೈಮ್ ಇರಲಿಲ್ಲ, ಅದಕ್ಕಾಗಿ ಹಾಗೆ ತೊಗೊಂಬಂದಿದ್ದೀನಿ. ಇದು ಸ್ವಲ್ಪ ಟೈಮ್ ಹಿಡಿಸುತ್ತೆ, ಚೊಟ್ಟು ಇಲ್ಲದೆ ಇರೋದಾದರೆ ಬೇಗ ಆಗುತ್ತೆ ಸ್ವಲ್ಪ ಕೆಲಸ, ಟೈಮ್ ಸ್ವಲ್ಪ ಸೇವ್ ಆಗುತ್ತೆ ಅಂತ. ಬ್ಯಾಡಗಿ ಮೆಣಸು ತಣ್ಣಗಾಗಿಟ್ಟಿದ್ದೀನಲ್ಲ, ಅದು ತಣ್ಣಗಾಗೋ ತನಕ ಇವಾಗ ಅದೇ ಬಾಣಲಿಗೆ ನಾನು ಧನಿಯಾ ಕಾಳನ್ನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಪರಿಮಳ ಬರೋ ತನಕ ಫ್ರೈ ಮಾಡ್ಕೋಬೇಕು. ಮೆಣಸಾಗಿರಲಿ ಅಥವಾ ಧನಿಯಾ ಆಗಿರಲಿ, ಇನ್ನು ಹುರಿಬೇಕಾಗಿರುವಂಥ ಜೀರಿಗೆ ಅದು ಯಾವುದಕ್ಕೂ ಕೂಡ ನಾನು ಎಣ್ಣೆ ಹಾಕಿ ಫ್ರೈ ಮಾಡ್ಕೋತಾ ಇಲ್ಲ, ಹಾಗೆಯೇ ಫ್ರೈ ಮಾಡ್ತಾ ಡ್ರೈ ಆಗಿ ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಐಟಮ್ಗಳನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಪೌಡ್ರ್ ಮಾಡಿ ಇಟ್ಕೊಂಬಿಡೋಣ. ಈ ಟೈಮಲ್ಲಾದರೆ ಸ್ವಲ್ಪ ಕೆಲಸ ಹೆವಿ ಅನಿಸುತ್ತೆ, ಆದರೆ ಬೇರೆ ಟೈಮಲ್ಲಾದರೆ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಕಾಯಿ ತುರಿ ಹಾಕ್ಬಿಟ್ಟು ರುಬ್ಬಿ ಪಲ್ಯನ ದಿಢೀರಾಗಿ ಮಾಡಿಬಿಡ್ಬೋದಲ್ಲ. ಹಾಗಾಗಿ ಧನಿಯಾ ಕಾಳನ್ನು ಆಲ್ರೆಡಿ ಫ್ರೈ ಮಾಡಿ ಆಯಿತು. ಇವಾಗ ಜೀರಿಗೆಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಡ್ರೈ ಆಗಿ ಫ್ರೈ ಮಾಡ್ಕೋತಾ ಇದ್ದೀನಿ, ಆಯಿಲ್ ಏನೂ ಹಾಕ್ತಾ ಇಲ್ಲ ಇದಕ್ಕೆ. ನಾನು ಧನಿಯಾ ಕಾಳು ಮತ್ತು ಜೀರಿಗೆನ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ.
ಬೇಕಿದ್ದವರು ಇದಕ್ಕೆ ಸ್ವಲ್ಪ ಮೆಂತ್ಯಕಾಳನ್ನು ಕೂಡ ಫ್ರೈ ಮಾಡಿ ಹಾಕೋಬೋದು. ಜೀರಿಗೆ ಕೂಡ ಫ್ರೈ ಆಯಿತು. ಇವಾಗ ಇದನ್ನು ಧನಿಯಾ ಕಾಳು ಫ್ರೈ ಮಾಡಿ ಇಟ್ಟಿದ್ನಲ್ಲ, ಅದೇ ತಟ್ಟೆಗೇ ಹಾಕೋತಾ ಇದ್ದೀನಿ. ಧನಿಯಾ ಮತ್ತು ಜೀರಿಗೆ ಸ್ವಲ್ಪ ತಣ್ಣಗಾಗೋಕೆ ಇಡ್ತಾಯಿದ್ದೀನಿ. ಅಷ್ಟರೊಳಗಡೆ ಮೆಣಸಿನ್ಕಾಯಿದು ಚೊಟ್ಟನ್ನು ತೆಗಿಬೇಕಲ್ವ, ಅದನ್ನು ತೆಕ್ಕೊಂಬಿಡೋಣ ಅಂತ ಇವಾಗ ಚೆನ್ನಾಗಿ ಧನಿಯಾ ಮತ್ತು ಜೀರಿಗೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಪಲ್ಯದ ಪೌಡ್ರಿಗೆ ಧನಿಯಾ ಕಾಳು ಹಾಗೆ ಜೀರಿಗೆನ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಧನಿಯಾನ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಕಡಿಮೆ ಬೇಕಾದರೆ ಹಾಕೋಬೋದು, ಇಲ್ಲದಿದ್ದರೆ ಜೀರಿಗೆನ ಜಾಸ್ತಿ ಹಾಕ್ಕೊಂಡು ಧನಿಯಾ ಕೂಡ ಕಡಿಮೆ ಹಾಕ್ಕೊಂಡ್ರು ಅದು ಎರಡೂ ಬೇರೆ ಬೇರೆ ಥರ ಟೇಸ್ಟ್ ಕೊಡುತ್ತೆ. ನಾನು ಮೆಣಸಿನ್ಕಾಯಿನ ಫಸ್ಟು ಫ್ರೈ ಮಾಡ್ಕೊಂಡು ತೆಕ್ಕೊಂಡೆ, ಯಾಕೆಂದರೆ ತಣ್ಣಗಾಗಿರುತ್ತೆ, ಹಾಗೆ ಚೊಟ್ಟು ತೆಗಿಯೋಕ್ಕೆ ಈಸಿ ಆಗುತ್ತೆ ಫ್ರೈ ಮಾಡಿದ್ಮೇಲೆ. ಫ್ರೈ ಮಾಡೋದಕ್ಕಿಂತ ಮುಂಚೆ ಆದರೆ ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗಿರುತ್ತಲ್ವ, ಸ್ವಲ್ಪ ಕಷ್ಟ ಆಗುತ್ತೆ ಚೊಟ್ಟು ತೆಗಿಯೋಕ್ಕೆ ಅಂತ ಅನ್ನಿಸ್ತು. ಹಾಗೆ ಮತ್ತೆ ತಣ್ಣಗಾಗಬೇಕಾಗಿತ್ತಲ್ವ, ಮೆಣಸಿನ್ಕಾಯಿ ಸ್ವಲ್ಪ ತಣ್ಣಗಾಗಬೇಕಾಗಿತ್ತು. ಆವಾಗ ಬೇರೆ ಮಸಾಲೆ ಐಟಮನ್ನ ಫ್ರೈ ಮಾಡಿಕೊಂಡು ಅದು ಕೂಡ ತಣ್ಣಗಾಗೋದ್ರೊಳಗೆ ಇದು ಕೂಡ ಚೊಟ್ಟು ಬಿಡಿಸ್ಬೋದು ಅಂತ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಪಲ್ಯದ ಪೌಡ್ರಿಗೆ ಜಾಸ್ತಿ ಐಟಮ್ ಏನೂ ಹಾಕೋಂಗಿಲ್ಲ, ಧನಿಯಾ, ಜೀರಿಗೆ, ಒಣಮೆಣಸು ಅಷ್ಟೇ. ಮತ್ತು ಪೌಡ್ರ್ ಆದಮೇಲೆ ಅರಿಶಿನ ಹಾಕ್ಕೋಬೋದು. ಅದಿಷ್ಟು ಹಾಕಿದ್ರೆ ಪಲ್ಯದ ಪೌಡ್ರು ರೆಡಿ ಆಗುತ್ತೆ. ಆದರೆ ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿರೋದ್ರಿಂದ ಸ್ವಲ್ಪ ಲೆಂತಿ ಪ್ರೊಸೆಸ್ ಅಂತ ಅನಿಸುತ್ತೆ, ಸ್ವಲ್ಪ ಟೈಮ್ ಕೂಡ ತೊಗೊಳುತ್ತೆ ಇದಕ್ಕೆ. ಅವತ್ತಿಂದ ಅವತ್ತಿಗೆ ಕೂಡ ಮಾಡ್ಕೋಬೋದು. ಏನು ಐಟಮನ್ನು ಹಾಕೋತಾ ಇದ್ದೀನಿ ಅದನ್ನು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅವತ್ತಿಗೆ ಅವತ್ತೇ ಪೌಡ್ರ್ ಮಾಡ್ಕೊಂಬಿಟ್ಟು ಅವತ್ತೇ ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಬೋದು. ಆದರೆ ಇದು ಈ ಥರ ಮಾಡಿಟ್ಟರೆ ಏನಾದರೂ ಬೇರೆ ಕೆಲಸ ಇದ್ದರೆ ಆವತ್ತಿಗೆ ಅದು ಬೇಗ ಬೇಗ ಆಗಬೇಕಂದ್ರೆ ಅವತ್ತು ಮಾಡ್ಕೋಬೋದು. ಇಲ್ಲದಿದ್ದರೆ ಕರೆಂಟ್ ಏನಾದರೂ ಹೋಗಿದರೆ ಈ ಥರ ಮಾಡಿಟ್ಟರೆ ಜಸ್ಟ್ ಅದನ್ನು ಕಾಯಿ ತುರಿನ ಹಾಕ್ಬಿಟ್ಟು ಇದು ಪೌಡ್ರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೂಡ ಅರ್ಜೆಂಟಲ್ಲಿ ಏನು ಬೇಕೋ ಅದನ್ನು ಊಟಕ್ಕೆ ಮಾಡ್ಕೋಬೋದು. ಇದು ಪಲ್ಯಕ್ಕೆ ಮಾತ್ರ ಅಲ್ಲದೇ ಸೌತೆಕಾಯಿ ಸಾಂಬಾರು ಮಾಡ್ತೀವಲ್ಲ, ಅದಕ್ಕೂ ಕೂಡ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊಂಡು ಸೌತೆಕಾಯಿ ಸಾಂಬಾರಿಗೆ ಹಾಕ್ಕೋಬೋದು. ಅದು ಟೇಸ್ಟ್ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಹುರಿದಿರೋ ಐಟಮ್ ಎಲ್ಲ ತಣ್ಣಗಾಗಿದೆ. ಇವಾಗ ಎಲ್ಲ ಒಂದೇ ಬಾಣಲಿಗೆ ಹಾಕ್ಕೊಂಬಿಟ್ಟು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಪೌಡ್ರ್ ಮಾಡಿದ್ದೆಲ್ಲ ಆಯಿತು. ಫಸ್ಟ್ಗೆ ನಾನು ಬ್ಯಾಡಗಿ ಮೆಣಸನ್ನು ಮಾತ್ರ ಪೌಡ್ರ್ ಮಾಡ್ಕೊಂಡಿದ್ದೆ, ಎಲ್ಲ ಒಟ್ಟಿಗೆ ಹಾಕಿದ್ರೆ ಆಗಲ್ಲ ಅಂತ ಅಂದ್ಕೊಂಡು. ಆಮೇಲೆ ಧನಿಯಾ ಮತ್ತು ಜೀರಿಗೆನ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಹೊಂದ್ಕೋಬೇಕಲ್ವ, ಅದಕ್ಕೆ. ಮಿಕ್ಸಿ ಜಾರು ತುಂಬ ಸಣ್ಣದಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬೇಕಾಯಿತು. ಹಾಗಾಗಿ ಮಿಕ್ಸಿ ಕೂಡ ಬಿಸಿಯಾಗಿ ಅದು ಪೌಡ್ರು ಕೂಡ ಬಿಸಿಯಾಗಿ ಬಿಸಿಯಾಗೋಯಿತು. ಹಾಗಾಗಿ ಸ್ವಲ್ಪ ತಣ್ಣಗಾಗೋಕೆ ಕೂಡ ಅಗಲವಾದ ತಟ್ಟೆಯಲ್ಲಿ ಹಾಕಿಟ್ಟಿದ್ದೀನಿ.
ಇದು ಫುಲ್ಲು ತಣ್ಣಗಾದ ಮೇಲೆ ಡಬ್ಬಕ್ಕೆ ಹಾಕಿಡ್ತೀನಿ. ಬಿಸಿ ಇದ್ದಾಗಲೇ ಡಬ್ಬಕ್ಕೆ ಹಾಕಿಟ್ರೆ ಹಾಳಾಗೋದು ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಈಗ ಬೇಗ ಬೇಗ ಎಲ್ಲ ಗ್ಯಾಸು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಒಂದು ಪಲ್ಯ ಮಾಡೋದು ಒಂದು ಬ್ಯಾಲೆನ್ಸ್ ಇಟ್ಟಿದ್ದೆ. ಯಾಕೆಂದರೆ ಪಲ್ಯದ ಪೌಡ್ರು ಖಾಲಿಯಾಗಿತ್ತಲ್ವ, ಹಾಗಾಗಿ ಪಲ್ಯದ ಪೌಡ್ರನ್ನ ಮಾಡ್ಕೊಂಬಿಟ್ಟು ಆಮೇಲೆ ಪಲ್ಯ ಮಾಡೋಣ ಅಂತ. ಕ್ಲೀನೆಲ್ಲ ಮಾಡಿ ಆಯಿತು. ಇವಾಗ ಪಲ್ಯ ಒಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಮ್ಮ ಊರಿಂದ ಸ್ವಲ್ಪ ಐಟಮೆಲ್ಲ ಕಳಿಸಿದರು, ಸುವರ್ಣಗೆಡ್ಡೆ ಕೂಡ ಕಳಿಸಿದ್ರು. ಸುವರ್ಣಗೆಡ್ಡೆದೇ ಪಲ್ಯ ಮಾಡೋಣ ಅಂತ. ಮಸಾಲೆ ಪೌಡ್ರ್ ಹೇಗೋ ಮಾಡಿದ್ದೀನಲ್ವ, ಅದನ್ನು ಹಾಕ್ಬಿಟ್ಟು ಕ್ವಿಕ್ಕಾಗಿ ಆಗುತ್ತೆ. ಕುಕ್ಕರಲ್ಲಿ ಒಂದು ವಿಸಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಬೇಯಿಸಿದರೆ ಬೇಗ ಬೆಂದು ಹೋಗುತ್ತೆ ಸುವರ್ಣಗೆಡ್ಡೆ, ಆದರೆ ಟೈಮ್ ಸ್ವಲ್ಪ ಜಾಸ್ತಿ ಆಗಿತ್ತಲ್ವ, ಹಾಗಾಗಿ ಕುಕ್ಕರಲ್ಲಿ ಒಂದು ವಿಸಿಲ್ ಮಾಡಿಬಿಟ್ಟು ಫಾಸ್ಟಾಗಿ ಆಗುತ್ತೆ ಪಲ್ಯ. ನಾನು ಸೌತೆಕಾಯಿ ಮತ್ತು ಸುವರ್ಣಗೆಡ್ಡೆ ಇಂಥವನ್ನೆಲ್ಲ ಕತ್ತಿಯಲ್ಲಿ ಕಟ್ ಮಾಡೋದು, ಚಾಕುಲಿ ಕಟ್ ಮಾಡೋಕ್ಕೆ ಹೋಗಲ್ಲ. ನನಗೆ ಕತ್ತಿ ಅಭ್ಯಾಸ ಇರೋದ್ರಿಂದ ನನಗೆ ಅದರಲ್ಲಿ ಸಿಪ್ಪೆ ತೆಗೆಯೋದು ಹಾಗೆ ಕಟ್ ಮಾಡೋದು ಕೂಡ ಕರೆಕ್ಟಾಗಿ ಆಗುತ್ತೆ. ಸುವರ್ಣಗೆಡ್ಡೆ ದೊಡ್ಡದಿರೋದ್ರಿಂದ ಎರಡು ಸಲ ಮಾಡ್ಬೋದು. ಒಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ ಇವತ್ತಿಂದು. ಇನ್ನೊಂದು ಅರ್ಧನ ಇನ್ನೊಂದು ದಿನ ಯಾವಾಗಲಾದರೂ ಏನಾದರೂ ಮಾಡಿಕೊಂಡ್ರೆ ಆಯಿತು, ಸಾಂಬಾರು ಅಥವಾ ಯಾವುದು ಏನಾದರೂ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಅರ್ಧ ಮಾತ್ರ ಇವಾಗ ಪಲ್ಯಕ್ಕೆ ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಇದಕ್ಕೆ ಒಗ್ಗರಣೆ ಏನೂ ಹಾಕ್ತಾಯಿಲ್ಲ. ಡೈರೆಕ್ಟ್ ಕುಕ್ಕರಲ್ಲಿ ಸುವರ್ಣಗೆಡ್ಡೆನ ತೊಳೆದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ವಿಸಿಲ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಉಪ್ಪು ಹಾಕಿಬಿಟ್ಟೆ ಎಲ್ಲ ವೆಜಿಟೇಬಲ್ನು ಬೇಯಿಸ್ತೀನಿ. ಆದರೆ ಕೆಲವ್ರು ಹೇಳ್ತಾರೆ ಉಪ್ಪು ಹಾಕಿದ್ರೆ ಬೇಯಲ್ಲ ಅಂತ. ನನಗೆ ಆ ಥರ ಏನೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ನಾನು ಯಾವತ್ತೂ ವೆಜಿಟೇಬಲ್ ಏನಾದರೂ ಬೇಯಿಸೋದಿದ್ದರೆ ನಾನು ಉಪ್ಪು ಹಾಕ್ಬಿಟ್ಟೇ ಬೇಯಿಸ್ತೀನಿ. ಈ ಕಡೆ ಅನ್ನ ಕೂಡ ಕುದಿಯೋಕ್ಕಿಟ್ಟಿದ್ದೀನಿ.
ಪಲ್ಯ ಮತ್ತು ಅನ್ನ ಜೊತೆಗೆ ಆಗಲಿ ಅಂತ, ಬೇಗ ಆಗುತ್ತೆ ಅಂತ. ಇಲ್ಲಿ ಒಂದು ವಿಸಿಲ್ ಆಗೋದ್ರೊಳಗೆ ನಾವು ಆ ಕಡೆ ಪಲ್ಯದ ಪೌಡ್ರು ಮತ್ತು ಕಾಯಿ ತುರಿನೆಲ್ಲ ಹಾಕ್ಕೊಂಬಿಟ್ಟು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ. ಆವಾಗಲೇ ಪಲ್ಯದ ಪೌಡ್ರು ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಒಂದು ಎಷ್ಟು ಖಾರಕ್ಕೆ ಬೇಕೋ ಅಷ್ಟನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಎಷ್ಟು ಕಾಯಿ ತುರಿ ಬೇಕೋ ಅದನ್ನು ಹಾಕ್ಕೊಂಡು ಒಂದು ರೌಂಡ್ ತಿರ್ಸಿದ್ರೆ ಆಯ್ತು ಅಷ್ಟೇ. ಆವಾಗ ಪಲ್ಯದ ಪೌಡ್ರು ಮಾಡಿರೋ ಮಿಕ್ಸಿ ಜಾರ್ ಇತ್ತಲ್ಲ, ಅದೇ ಮಿಕ್ಸಿ ಜಾರ್ಗೆ ಟೂ ಸ್ಪೂನಷ್ಟು ಪಲ್ಯದ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಬೇಕಾದಷ್ಟು ಕಾಯಿ ತುರಿನ ಹಾಕ್ಕೊಂಡು ಈಗ ಮಿಕ್ಸಿ ರುಬ್ಕೋತೀನಿ. ನುಣ್ಣಗೇನು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಪಲ್ಯಕ್ಕಲ್ವಾ, ಹಾಗಾಗಿ ತರಿ ತರಿಯಾಗಿ ರುಬ್ಕೋತೀನಿ. ಇಷ್ಟು ತರಿ ತರಿ ಆದರೆ ಸಾಕು. ಪಲ್ಯದ ಮಸಾಲೆ ಎಲ್ಲ ರೆಡಿ ಆಯಿತು. ಹಾಗೆ ಕುಕ್ಕರಿಗೆ ಹಾಕಿರುವಂಥ ಸುವರ್ಣಗೆಡ್ಡೆ ಕೂಡ ಬೆಂದಿದೆ, ಕುಕ್ಕರ್ ಕೂಡ ಆರಿದೆ. ಇವಾಗ ಅದನ್ನು ತೆಗೆದ್ಬಿಟ್ಟು ಬಾಣಲೆಗೆ ಹಾಕ್ಕೊಂಡು ಪಲ್ಯವನ್ನು ಮಾಡ್ಕೋತೀನಿ. ಜಾಸ್ತಿ ಬೇಯ್ಸೋಕ್ಕೆ ಹೋದರೆ ಸುವರ್ಣಗೆಡ್ಡೆ ಫುಲ್ ಕರ್ಗೋಗುತ್ತೆ, ಹಾಗಾಗಿ ಒಂದು ವಿಸಿಲ್ ಮಾತ್ರ ಮಾಡಿದ್ದೀನಿ. ಇವಾಗ ಸುವರ್ಣಗೆಡ್ಡೆನ ಬಾಣಲೆಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೇ ಪಲ್ಯದ ಪೌಡ್ರ್ ರೆಡಿಯಾಗಿತ್ತಲ್ವ, ಪಲ್ಯದ ಮಸಾಲೆ, ಅದನ್ನು ಕೂಡ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇವಾಗ ಕುದಿಯೋಕೆ ಇಡ್ತಾಯಿದ್ದೀನಿ. ಅದು ಕುದಿ ಬಂದರೆ ಪಲ್ಯ ರೆಡಿಯಾಗುತ್ತೆ. ಬೇಕಿದ್ದರೆ ಒಗ್ಗರಣೆ ಕೂಡ ಹಾಕ್ಕೋಬೋದು. ಸುವರ್ಣಗೆಡ್ಡೆನ ಬಾಣಲೆಗೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ, ಒಣಮೆಣಸು ಬೇಕಿದ್ದರೆ ಅದನ್ನು ಕೂಡ ಹಾಕ್ಕೊಂಡು ಅದಾದಮೇಲೆ ಸುವರ್ಣಗೆಡ್ಡೆ ಹಾಕಿ, ಆಮೇಲೆ ಪಲ್ಯದ್ದು ಮಸಾಲೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಅದು ಕೂಡ ಇನ್ನೂ ಚೆನ್ನಾಗಿರುತ್ತೆ ಒಗ್ಗರಣೆ ಪಲ್ಯ. ಪಲ್ಯದ ಪೌಡ್ರು ತಣ್ಣಗಾಗಿದೆ, ಇವಾಗ ಡಬ್ಬಿಗೆ ಹಾಕೋತಾ ಇದ್ದೀನಿ. ಇದು ಗಾಳಿ ಆಡದೇ ಇರುವಂಥ ಡಬ್ಬಿ ಆಗಿರಬೇಕು, ಇಲ್ಲದಿದ್ದರೆ ಹಾಳಾಗುತ್ತೆ ಬೇಗ ಪೌಡರು. ಪೌಡ್ರೆಲ್ಲ ಡಬ್ಬಿಗೆ ಹಾಕಿಟ್ಟಾಯಿತು. ಕಿಚನೆಲ್ಲ ಕ್ಲೀನ್ ಕೂಡ ಮಾಡಿದ್ದೀನಿ. ಅನ್ನ, ಸಾರು, ಪಲ್ಯ ಎಲ್ಲ ರೆಡಿಯಾಗಿದೆ. ಇವಾಗ ಊಟ ಮಾಡಬೇಕಷ್ಟೆ. ಊಟ ಮಾಡೋದಕ್ಕಿಂತ ಮುಂಚೆ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡ್ಬಂದು ಆಮೇಲೆ ಊಟ ಮಾಡೋಣ ಅಂತ. ಈ ಮೆಣಸಿನ್ಕಾಯಿ ಸ್ವಲ್ಪ ಉರಿಯೋ ಚಾನ್ಸಸ್ ಇರುತ್ತಲ್ಲ ಮೈಯೆಲ್ಲ, ಹಾಗಾಗಿ ಸ್ನಾನ ಮಾಡ್ಕೊಂಬಂದು ಆಮೇಲೆ ಊಟ ಮಾಡಿದೆ. ಸಂಜೆ ಹೊತ್ತಿಗೆ ಹಾಲು ಕುಡಿಯೋಣ ಅಂತ ಹಾಲು ಕಾಯೋಕ್ಕಿಟ್ಟಿದ್ದೀನಿ.
ಇವತ್ತು ಪ್ಲೇನ್ ಹಾಲನ್ನು ಕುಡಿತಾ ಇದ್ದೀನಿ. ಇಲ್ಲದಿದ್ದರೆ ಜೀರಿಗೆ ಕಷಾಯ ಅಂತ ಮಾಡಿಕೊಂಡು ಯಾವಾಗಲೂ ಕುಡಿತಿದ್ದೆ. ಇವತ್ತು ಯಾಕೋ ಪ್ಲೇನ್ ಹಾಲು ಕುಡಿಯೋಣ ಅಂತ ಅನ್ನಿಸ್ತು. ಹಾಗಾಗಿ ಮೊದಲೆಲ್ಲ ಪ್ಲೇನ್ ಹಾಲು ಕುಡಿಯೋದು ಅಂದರೆ ಅಷ್ಟಕ್ಕಷ್ಟೇ. ಇವಾಗ ಹೆಲ್ತಿಗೆ ಬೇಕು ಅನ್ನೋದಕ್ಕೆ ಹಾಲು ಕುಡಿತಾ ಇದ್ದೀನಿ. ಮೊದಲೆಲ್ಲ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಇವಾಗ ಹೆಲ್ತ್ ವೈಸ್ ಕೆಲವು ಅಭ್ಯಾಸಗಳನ್ನು ನಾವು ಚೇಂಜ್ ಮಾಡ್ಕೋತಾ ಬರಬೇಕಲ್ಲ, ಹಾಗಾಗಿ. ಊರಿಂದ ನಮ್ಮಮ್ಮ ಕಳಿಸಿರೋ ಐಟಮ್ಸು ಇದು. ಊರಿನ ಬಸಳೆ ಇದು. ಊರಿನ ಬಸಳೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಹೋದಾಗೆಲ್ಲ ತೊಗೊಂಬರ್ತಾ ಇರ್ತೀನಿ. ಇದು ಊರಿನ ಸೌತೆಕಾಯಿ. ಇದು ಕೂಡ ಒಂಥರ ಬೇರೆ ಥರ ಟೇಸ್ಟ್ ಇರುತ್ತೆ ಇಲ್ಲಿನ ಸೌತೆಕಾಯಿಗೂ ಊರಿನ ಸೌತೆಕಾಯಿಗೂ. ಇದು ಪಲ್ಯ ಮಾಡಿದ್ದೀನಲ್ಲ ಇವಾಗ, ಸುವರ್ಣಗೆಡ್ಡೆ. ಇದು ಚಕ್ಲಿ, ಕರ್ಜಿಕಾಯಿ ಎಲ್ಲ ಕಳಿಸಿದ್ದಾರೆ. ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.